ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ನಾವು ಮೀನರಾಶಿಯ ಗುಣಧರ್ಮಗಳು ಮತ್ತು ಗುಣ ಸ್ವಭಾವಗಳು, ಈ ರಾಶಿಯಲ್ಲಿ ಹುಟ್ಟಿದವರ ಗುಣ ಸ್ವಭಾವಗಳನ್ನು ತಿಳಿದುಕೊಳ್ಳೋಣ. ಈ ರಾಶಿಯಲ್ಲಿ ಮೂರು ನಕ್ಷತ್ರಗಳಿರುತ್ತವೆ. ಪೂರ್ವಭಾದ್ರದ ನಾಲ್ಕನೇ ಪಾದ ಮಾತ್ರ ಇರುತ್ತದೆ. ಉತ್ತರ ಭಾದ್ರದ ನಾಲ್ಕು ಪಾದಗಳು, ರೇವತಿ ನಕ್ಷತ್ರದ ನಾಲ್ಕು ಪಾದಗಳು, ಒಟ್ಟು ಒಂಬತ್ತು ಪಾದಗಳು ಇರುತ್ತವೆ. ಈ ರಾಶಿಯ ಚಿತ್ರ ಎರಡು ಮೀನುಗಳು ಇರುವ ಚಿತ್ರವಾಗಿರುತ್ತದೆ. ರಾಶಿಯ ತತ್ವ ದ್ವಿಸ್ವಭಾವ ರಾಶಿಯಾಗಿರುತ್ತದೆ. ರಾಶಿಯ ಸ್ವಭಾವ ಮೃದು ಸ್ವಭಾವವಾಗಿರುತ್ತದೆ. ರಾಶಿಯ ಅಧಿಪತಿ ಗುರು ಆಗಿರುತ್ತಾನೆ. ರಾಶಿಯ ದಿಕ್ಕು ಉತ್ತರ ದಿಕ್ಕು ಆಗಿರುತ್ತದೆ. ರಾಶಿಯ ಬಣ್ಣ ಕಂದು ಬಣ್ಣವಾಗಿರುತ್ತದೆ. ರಾಶಿಯ ಅಂಗಭಾಗ ಪಾದಗಳಾಗಿರುತ್ತದೆ. ರಾಶಿಯ ಪುರುಷಾರ್ಥದಲ್ಲಿ ಮೋಕ್ಷವಾಗಿರುತ್ತದೆ. ರಾಶಿಯ ತತ್ವ ಜಲತತ್ವವಾಗಿರುತ್ತದೆ. ರಾಶಿಯ ಸಂಖ್ಯೆ ಸಮಸಂಖ್ಯೆಯಾಗಿರುತ್ತದೆ. ರಾಶಿಯ ಕಾಲು ಎರಡು ಕಾಲು ಆಗಿರುತ್ತವೆ. ರಾಶಿಯ ರತ್ನ ಕನಕಪುಷ್ಯರಾಗವಾಗಿರುತ್ತದೆ. ಈಗ ಘಾತಕಗಳ ಬಗ್ಗೆ ತಿಳಿದುಕೊಳ್ಳಿ. ಘಾತಕ ತಿಂಗಳು ಫಾಲ್ಗುಣ ಮಾಸ ಘಾತವಾಗಿರುತ್ತದೆ. ಘಾತಕ ತಿಥಿ ಐದು, ಹತ್ತು, ಹದಿನೈದನೇ ತಿಥಿಗಳು ಘಾತಕವಾಗಿರುತ್ತವೆ. ಘಾತಕ ವಾರ ಶುಕ್ರವಾರ ಘಾತವಾಗಿರುತ್ತದೆ. ಘಾತ ನಕ್ಷತ್ರ ಆಶ್ಲೇಷ ನಕ್ಷತ್ರ ಘಾತವಾಗಿರುತ್ತದೆ. ಘಾತಯೋಗ ವಜ್ರಯೋಗ ಘಾತವಾಗಿರುತ್ತದೆ. ಘಾತಕರಣ ಚತುಷ್ಪಾದಕರಣ ಘಾತವಾಗಿರುತ್ತದೆ. ಇವುಗಳು ಇರುವ ದಿನ ಹೊಸ ಹೊಸ ಉದ್ಯೋಗ, ವ್ಯಾಪಾರ, ವ್ಯವಹಾರ ಮಾಡಲು, ಪ್ರಯಾಣ ಮಾಡಲು, ಯಾತ್ರೆಗೆ ಹೊರಡು ಹೋಗಲು, ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಭೇಟಿಯಾಗಲು ಇವುಗಳನ್ನು ಇರುವ ದಿನ ಬಿಟ್ಟು ಮುಂದಿನ ದಿನ ಹೋಗುವುದು ತುಂಬ ಉತ್ತಮವಾಗಿರುತ್ತದೆ. ಮಂಗಳ ಕಾರ್ಯಗಳಿಗೆ, ಮದುವೆ ಮುಂಜಿ, ನಾಮಕರಣಗಳಿಗೆ ಯಾವುದೇ ತೊಂದರೆ ಇರುವುದಿಲ್ಲ, ಮಾಡಬಹುದು. ಈಗ ಈ ರಾಶಿಯಲ್ಲಿ ಹುಟ್ಟಿದವರ ಗುಣ ಸ್ವಭಾವಗಳನ್ನು ತಿಳಿದುಕೊಳ್ಳೋಣ. ಈ ರಾಶಿಯವರು ತುಂಬ ಮೃದುವಾದ ಸ್ವಭಾವ ಇರುತ್ತದೆ. ಯಾರಿಗೆ ಏನೇ ಆಗಲಿ ತಕ್ಷಣ ಅವರ ಕಷ್ಟ ದುಃಖಗಳಿಗೆ ಹೋಗಿ ಅವರ ಬಗ್ಗೆ ವಿಚಾರಿಸಿ ತಮ್ಮ ಕೈಲಿ ಆದಷ್ಟು ಸಹಾಯ ಮಾಡುವರು. ಧಾರ್ಮಿಕ ಕೆಲಸದಲ್ಲಿ ಇರುವಂಥವರು, ಭಾವಜೀವಿಗಳು. ಇವರು ಯಾವತ್ತೂ ಯಾರಿಗೂ ಮೋಸ ಮಾಡುವಂತಹ ಸ್ವಭಾವ ಇವರಲ್ಲಿ ಇರುವುದಿಲ್ಲ. ಜೀವನದಲ್ಲಿ ಒಂದು ಗುರಿ ಇಟ್ಟುಕೊಂಡು ಮುಂದೆ ಹೋಗುವರು. ಇವರು ಏನೇ ವ್ಯಾಪಾರ ಉದ್ಯೋಗ ಮಾಡುತ್ತಾ ಇದ್ದರೆ ತುಂಬ ಲೆಕ್ಕಾಚಾರವಾಗಿ ಇರುತ್ತಾರೆ. ಇವರ ಕುಟುಂಬದಲ್ಲಿ ಒಳ್ಳೆಯ ಜೀವನ ನಡೆಸುವರು. ಉದ್ಯೋಗದಲ್ಲಿ ಕೀರ್ತಿವಂತರು, ಜ್ಞಾನವಂತರು. ಇವರು ಇಷ್ಟಪಟ್ಟಿರುವ ಎಲ್ಲ ಆಸೆಗಳು ನೆರವೇರುತ್ತವೆ. ನಿಮ್ಮ ಕನಸು ನನಸಾಗುವುದು. ಸಮಾಜ ಸೇವೆ ಮಾಡುವರು ಆಗುತ್ತೀರಿ.
ನಿಮಗೆ ಕಲ್ಪನಾ ಶಕ್ತಿ ಜಾಸ್ತಿ ಇರುತ್ತದೆ. ಉತ್ತಮ ಚಾರಿತ್ರ್ಯವುಳ್ಳವರು. ಒಳ್ಳೆಯ ಒಳ್ಳೆಯ ಕಾರ್ಯಗಳನ್ನು ಅಭಿವೃದ್ಧಿ ಮಾಡುವರು. ನೀವು ದಾನಿಗಳು. ದಾನ ಧರ್ಮ ಮಾಡುವುದರಲ್ಲಿ ತುಂಬ ಉತ್ತಮರು ಆಗಿರುತ್ತೀರಿ. ಯಾವುದೇ ಕೆಲಸ ಪ್ರಾಮಾಣಿಕತೆಯಿಂದ ಮಾಡುವರು ಮತ್ತು ಕ್ರಿಯಾಶೀಲರಾಗಿರುತ್ತೀರಿ. ಬಡವರ ಬಗ್ಗೆ ತುಂಬ ಕನಿಕರದ ಸ್ವಭಾವ ನಿಮ್ಮದು ಆಗಿರುತ್ತದೆ. ಯಾವುದೇ ಕ್ಷೇತ್ರದಲ್ಲಿ ಓದುವುದಾಗಲಿ ಕೆಲಸದಲ್ಲಾಗಲಿ ತುಂಬ ಎತ್ತರದ ಮಟ್ಟದಲ್ಲಿ ಓದಿ ಜಯಗಳಿಸುವರು. ನಿಮ್ಮ ಸ್ನೇಹಿತರ ಜೊತೆ ಪ್ರೀತಿ ಬಾಂಧವ್ಯದಿಂದ ಇರುತ್ತೀರಿ. ಚಿಕ್ಕ ವಯಸ್ಸಿನಿಂದಲೇ ತುಂಬ ಬುದ್ಧಿವಂತರಾಗಿರುತ್ತೀರಿ. ದೇವರ ಮೇಲೆ ಅಪಾರವಾದ ಭಕ್ತಿ ಇರುತ್ತದೆ. ನೀವು ಜೀವನದಲ್ಲಿ ಏನಾದರೂ ಸಾಧಿಸಿ ಹಣ ಸಂಪಾದನೆ ಮಾಡಬೇಕು ಅನ್ನುವ ಮನೋಭಾವ ನಿಮ್ಮಲ್ಲಿ ಇರುತ್ತದೆ. ವೈವಾಹಿಕ ಜೀವನದಲ್ಲಿ ಏಳು ಬೀಳುಗಳಿರುತ್ತದೆ. ನೀವು ಎಲ್ಲರನ್ನೂ ಆಕರ್ಷಿಸುವಂಥವರಾಗಿರುತ್ತೀರಿ. ನಿಮ್ಮಲ್ಲಿ ರಹಸ್ಯವಾದ ವಿದ್ಯೆ ಕಲಿತವರೂ ಆಗಿರುತ್ತೀರಿ. ನಿಮ್ಮ ವಿಚಾರ ತಕ್ಷಣ ಬೇರೆಯವರ ಜೊತೆ ಹಂಚಿಕೊಳ್ಳುವುದಿಲ್ಲ, ಅದನ್ನು ಗುಪ್ತವಾಗಿಡಲು ಪ್ರಯತ್ನಿಸುತ್ತೀರಿ. ಅದರಿಂದ ನಿಮಗೆ ಮಾನಸಿಕವಾಗಿ ತೊಂದರೆ ಅನುಭವಿಸುವಿರಿ. ದೈವ ಭಕ್ತರು ನೀವು. ಎಲ್ಲರನ್ನೂ ಪ್ರೀತಿಸುವ ಗುಣ ನಿಮ್ಮಲ್ಲಿ ಇರುತ್ತದೆ. ಈ ರಾಶಿಗೆ ಅಧಿಪತಿ ಗುರು ಆಗಿರುವುದರಿಂದ ಮಂತ್ರಗಳನ್ನು ಜಪಗಳನ್ನು ಚೆನ್ನಾಗಿ ಮಾಡುವಂಥವರು, ರಾಜತಂತ್ರವನ್ನು ಬಲ್ಲವರು, ರಾಜಕೀಯದವರಿಗೆ ಆಲೋಚನೆಗಳನ್ನು ನೀಡಿ ಆರ್ಥಿಕವಾಗಿ ಬಲವಾಗಿ ಇರುತ್ತೀರಿ. ಹಲವಾರು ಉದ್ಯೋಗಗಳು ಮಾಡುವರು, ಅದರಿಂದ ಸಂಪಾದನೆ ಮಾಡುತ್ತೀರಿ. ಕೆಲವರು ಬ್ಯಾಂಕುಗಳಲ್ಲಿ ಕೆಲಸ ಮಾಡುವರು, ಅಲ್ಲಿ ಹಣಕಾಸಿನ ಕ್ಯಾಶಿಯರ್ ಕೂಡ ಆಗಿರಬಹುದು. ನೀವು ತುಂಬ ಲೆಕ್ಕಾಚಾರವಾಗಿ ಅಲ್ಲಿ ನಿಮ್ಮ ಬುದ್ಧಿವಂತಿಕೆಯಿಂದ ಕೆಲಸ ಮಾಡುತ್ತೀರಿ. ನೀವು ಮಾಡುವ ಕೆಲಸಕ್ಕೆ ಗೌರವವನ್ನು ಸಂಪಾದನೆ ಮಾಡುತ್ತೀರಿ. ಈ ರಾಶಿ ಈ ರಾಶಿಗೆ ಗುರು ಅಧಿಪತಿ ಆದ್ದರಿಂದ ನೀವು ನ್ಯಾಯಾಧೀಶರು, ವಕೀಲರು, ಬ್ಯಾಂಕ್ ಮ್ಯಾನೇಜರು, ಉಪಾಧ್ಯಾಯರು, ಪ್ರಾಂಶುಪಾಲರು ವೃತ್ತಿ ಮಾಡುತ್ತಾರೆ. ರಾಜಕೀಯ, ಸಿನಿಮಾ ಕ್ಷೇತ್ರದಲ್ಲಿ, ಕ್ರೀಡಾ ವಿಭಾಗದಲ್ಲಿ, ಚಲನಚಿತ್ರ ತಯಾರಿಕೆಯಲ್ಲಿ, ಕತೆ, ಸಾಹಿತ್ಯ, ಸಂಭಾಷಣೆ, ಚಿತ್ರಕಥೆ, ನಿರ್ದೇಶನ ಮುಂತಾದ ಕ್ಷೇತ್ರಗಳಲ್ಲಿ ವೃತ್ತಿಯಲ್ಲಿ ನೀವು ಇರುವವರಾಗಿರುತ್ತೀರಿ. ಕೆಲವರು ನಟರಾಗಿಯೂ ಕೂಡ ಇರುತ್ತಾರೆ. ಇವರು ಭಾಷಣಕಾರರು, ನಟನೆಗಳನ್ನು ಜನರು ಮೆಚ್ಚುವಂಥ ಅಭಿನಯಕಾರರು ನೀವು ಆಗಿರುತ್ತೀರಿ. ಚಿನ್ನ ಆಭರಣ ಮಾರಾಟ, ತಯಾರಿಕೆಯಲ್ಲಿ, ಕಸುಬಿನಲ್ಲಿ ಕೆಲವರು ಇರುವಂಥವರು. ಧರ್ಮಾಧಿಕಾರಿಯಾಗಿ ಧರ್ಮದ ಗುರುಗಳು ನೀವು ಆಗು ಆಗಿರುತ್ತೀರಿ. ವೈದ್ಯಕೀಯ, ಸಿದ್ಧ ವೈದ್ಯ, ರಿಸರ್ಚ್ ಮಾಡುವ ಕೆಲಸವನ್ನು ಮಾಡುವಂಥವರು. ಜೀವನದಲ್ಲಿ ಹಂತ ಹಂತವಾಗಿ ಬೆಳೆದು ಮುಂದೆ ಬರುವಂಥವರು. ಈ ರಾಶಿಯವರು ವಾಹನ, ಭೂಮಿ, ಒಳ್ಳೆಯ ಕುಟುಂಬ, ಮಕ್ಕಳು ಎಲ್ಲ ಭಾಗ್ಯವೂ ಇರುವಂಥವರು. ಹೆಚ್ಚಿನ ಆಡಂಬರ ಜೀವನ ನಿಮಗೆ ಇಷ್ಟ ಆಗುವುದಿಲ್ಲ.
ಇದ್ದುದರಲ್ಲಿಯೇ ಜೀವನ ಸಾಗಿಸುವರು. ಹೊರದೇಶಕ್ಕೆ ಹೋಗಿ ಅಲ್ಲಿ ಕೆಲಸ ಮಾಡುವಂಥವರು. ಶಾಸ್ತ್ರ ಸಂಪ್ರದಾಯಗಳಲ್ಲಿ ತುಂಬ ನಂಬಿಕೆ ಇರುವಂಥವರು. ಯಾರು ನಿಮಗೆ ಗೌರವ ನೀಡಿ ಸತ್ಕಾರ ಮಾಡುವರೋ ಆ ಗೌರವಕ್ಕೆ ತಕ್ಕಂತೆ ನೀವು ನಿಮ್ಮ ಕೆಲಸವನ್ನು ಮಾಡಿ ಎಲ್ಲರ ಗೌರವಕ್ಕೆ ಪಾತ್ರರಾಗುವಿರಿ. ನೀವು ಧರ್ಮದ ಮೇಲೆ ಇರುವ ನಂಬಿಕೆಯೇ ನಿಮ್ಮನ್ನು ರಕ್ಷಣೆ ಮಾಡುತ್ತದೆ ಮತ್ತು ಕಾಪಾಡುತ್ತದೆ. ಇದು ಈ ರಾಶಿಯಲ್ಲಿ ಹುಟ್ಟಿದವರ ಗುಣ ಸ್ವಭಾವಗಳು. ಏನಾದರೂ ನಿಮಗೆ ಸ್ವಲ್ಪ ತೊಂದರೆಗಳು, ಕಷ್ಟಗಳು ಇದ್ದಲ್ಲಿ ಈ ಗುರುವಿನ ಮಹಾಮಂತ್ರವನ್ನು ಜಪ ಮಾಡುವುದರಿಂದ ನಿಮ್ಮ ಕಷ್ಟಗಳು ಪರಿಹಾರವಾಗುತ್ತವೆ. ಗುರುವಿನ ಮಂತ್ರ: ಓಂ ದೇವಾನಾಂ ಚ ಋಷೀನಾಂ ಚ ಗುರು ಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಮತ್ತೊಮ್ಮೆ, ಓಂ ದೇವಾನಾಂ ಚ ಋಷೀನಾಂ ಚ ಗುರು ಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಈ ಮಂತ್ರ ದಿನನಿತ್ಯ ನೀವು ಜಪ ಮಾಡುವುದರಿಂದ ಈ ರಾಶಿಯಲ್ಲಿ ಹುಟ್ಟಿದವರು ಅವರಿಗೆ ಎಲ್ಲ ಕಷ್ಟಗಳು ನಿವಾರಣೆಯಾಗುತ್ತದೆ. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಸರ್ವೇ ಜನ ಸುಖಿನೋ ಭವಂತು. ಓಂ ಹರಿ ಓಂ.